Appu sir ಹುಟ್ಟುಹಬ್ಬ, ಅವರ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಏನಿಲ್ಲ, ಅವ್ರು ಯಾವತ್ತೂ ಜೊತೆಗಿರ್ತಾರೆ. ಅಂದ್ರೆ ಅವ್ರು ಇಲ್ಲ ಅಂತ ಅನ್ಸೋದಿಲ್ಲ. ಅವ್ರು ಮಾಡಿದ ಕೆಲಸ, ಅವ್ರು ಮಾಡಿದ ಸಿನಿಮಾಗಳು, ಅವ್ರ ನಗು, ಅವ್ರ ಚಾರ್ಮ್, ಅವರ ಒಳ್ಳೆ ಮನ್ಸು, ಹೃದಯ, ಪ್ರತಿಯೊಂದನು. ಅಂದ್ರೆ ಅವ್ರು ಅಷ್ಟು ದಿವಸ ನಮ್ಮೊಟ್ಟಿಗೆ ಇದ್ದಂಥದ್ದು ಎಲ್ಲವೂ ಕೂಡ ಇವತ್ತು ನೆನಪಾಗಿ ಉಳಿದಿರ್ಬೋದು. ಬಟ್ ಆ ಅಷ್ಟು ನೆನಪುಗಳು ಸದಾಕಾಲ ಜೀವಂತವಾಗಿ ಉಳಿದಿರ್ತವೆ.
ಒಬ್ಬ ನಟ ಆಗಿ ಇನ್ನೊಬ್ಬ ನಟನ, ಅಂದ್ರೆ ಅಪ್ಪು ಸರ್ ಅಂತ ನಟನ ನೋಡಿದಾಗ ನಿಮ್ಗೊಬ್ಬ ನಟ ಆಗಿ ಏನಂತ ಹೆಂಗ್ ಫೀಲ್ ಆಗುತ್ತೆ ಸರ್?
ಡ್ಯಾನ್ಸ್ ನೋಡಿದಾಗ ಜಲಸ್ ಫೀಲ್ ಆಗ್ತದೆ, ನಮಗೆ ಅಷ್ಟ್ ಚಂದ ಬರೋದಿಲ್ಲ ಅಂತ. ಅಂಡ್ ಅಫ್ಕೋರ್ಸ್ ಅಂದ್ರೆ ಡ್ಯಾನ್ಸ್ ಅಂತ ಬಂದ್ರೆ ಅವ್ರನ್ನ ಮೀರ್ಸೋರು ಯಾರು ಬರಕ್ ಸಾಧ್ಯ ಇಲ್ಲ. ಬಟ್ ಆಕ್ಟರ್ ಆಗಿ ಅವ್ರ ಸಿನಿಮಾಗಳನ್ನ ಏನ್ ನೋಡ್ಕೋತ ಬಂದಿವಲ್ಲ, ಪ್ರತಿ ಸಿನಿಮಾನು ಪ್ರತಿಯೊಂದರಿಂದ ಪ್ರತಿ ಸಿನಿಮಾನು ಅವರು ಫ್ಯಾಮಿಲಿ ಆಡಿಯನ್ಸ್ಗಳನ್ನ ಕರ್ಕೊಂಡಿದ್ದ ರೀತಿ ಐತಲ್ಲ, ಬಹುಶಃ ಯಾವ ನಟರುಗಳು ಅಷ್ಟು
ಫ್ಯಾಮಿಲಿ ಆಡಿಯನ್ಸ್.
ಫ್ಯಾಮಿಲಿ ಆಡಿಯನ್ಸ್ನ ಗಳಿಸಿರ್ಲಿಲ್ಲ ಅನ್ಸುತ್ತೆ. ಅಂದ್ರೆ the moment ನಮಗೆ ಅವ್ರಿಲ್ಲ ಅಂತ ಗೊತ್ತಾದಾಗ ಅದು ಎಷ್ಟು ಜನ ಕಣ್ಣೀರ್ ಹಾಕ್ಯಾರೋ ಲೆಕ್ಕಕ್ಕಿಲ್ಲ. ಬಂದು ನೋಡ್ಕೊಂಡು ಹೋಗೋ ಭಾಗ್ಯ ಒಂದಿಷ್ಟು ಜನಕ್ಕೆ ಸಿಕ್ಕಿರ್ಬೋದು. ಬಟ್ ಅಲ್ಲೇ ಮನೆ ಕುಂತು ಮರಗ್ದವ್ರು ಇರ್ತಾರಲ್ಲ, ನಮ್ಗೆ ನೋಡೋಕ್ಕಾಗೋಲ್ತು, ನಮ್ಗೆ ನೋಡೋಕ್ಕಾಗೋಲ್ತು ಅಂತ ಅನ್ಕೊಂಡು ಎಷ್ಟೊಂದ್ ಜನ ಅಜ್ಜಿಯರು, ಅವಂದ್ರು, ಅವ್ರ ಸ್ವಂತ ಅವ್ರ ಮಗನ್ ಕಳ್ಕೊಂಡಂತ ದುಃಖದಾಗಿದ್ರು ಬಹಳ ಜನ. ಅವತ್ತ ನನ್ನ ತಂಗಿ ಎಂಗೇಜ್ಮೆಂಟ್ ನಡೆಯತ್ತಿತ್ತು, ಹೋಳಿಗೆ ಉಣ್ಣು ಶಾಸ್ತ್ರ ಅಂತಾರ. ಮಧ್ಯಾಹ್ನ ಊಟ ಮಾಡಕ್ ಯಾರಿಗೂ ಮನ್ಸೇ ಇರ್ಲಿಲ್ಲ. ಆಲ್ ಶಾಕ್ ಇದ್ವಿ ನಾವು, ಏನ್ ಹಿಂಗಾಗ್ಬಿಡ್ತು ಅಂತ ಅನ್ಕೋತ. ಅವ್ರು ಗಳಿಸಿದ ಪ್ರೀತಿ ಮತ್ ಯಾರು ಗಳಿಸ್ತಾರೋ ಗೊತ್ತಿಲ್ಲ. ಬಟ್ ಭಾಳ ಪುಣ್ಯ ಮಾಡ್ಯಾರ, ಅವ್ರನ್ನ ಪಡೆಯಕ್ ನಾವು ಪುಣ್ಯ ಮಾಡೀವಿ.
ಇನ್ನ ಒಬ್ಬ ನಟ ಬದುಕಿದ್ದಾಗ ಅವ್ರನ್ನ ನೋಡೋದಕ್ಕೆ ಮನೆ ಹತ್ರ ಬರೋ ಅಭಿಮಾನಿಗಳು ಬೇರೆ, ಬಟ್ ಇಲ್ಲಿ ಇವತ್ತು ಈ ಅಭಿಮಾನಿಗಳನ್ನ ನೋಡ್ತಾ ಇದ್ರೆ, ಅವ್ರು ನಮ್ಮನ್ನಾಗ್ಲಿ ಕೆಲವು ವರ್ಷಗಳು ಕಳೆದ್ರು ಕೂಡ ಈ ಕ್ರೇಜ್ನ ನೋಡ್ತಾ ಇದ್ರೆ ಹೆಂಗ್ ಫೀಲ್ ಆಗುತ್ತೆ ನಿಮ್ಗೆ?
ಅಲ್ಲ, ಅದು ವಂಡರ್ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಅಷ್ಟ್ ಜನರ ಮನ್ಸ್ನಾಗ ಇದ್ರಲ್ಲ ಅವರು, ಈಗ್ಲೂ ಅದಾರಲ್ಲ. ಸೊ ಹಿಂಗಾಗಿ ನೀವು ಇವತ್ತೇ ಹಿಂಗ್ ನೋಡತ್ತಿರಲ್ಲ, ಹಿಂಗ್ ನಾರ್ಮಲ್ ಡೇಸ್ದಾಗ ಬಂದಾಗ್ಲೂ ನಮ್ಗೆ ಆ ರಶ್ ಇದ್ದ ಇರ್ತೈತೆ. ಅಷ್ಟು ಜನ ಬಂದು ಹೋಗೇ ಹೋಗ್ತಿರ್ತದೆ. ನಾವ್ ಹಿಂಗ ಹೋಗ್ತಿರ್ತೀವಲ್ಲ, ಎಲ್ಲಾರ ಶೂಟಿಂಗ್ ಹೋಗ್ ಬಂದ, ಇಲ್ಲ ಬೇರೆ ಬೇರೆ ಕಡೆ ಊರಿಂದ ಈ ಕಡೆ ಅಷ್ಟೇ ಹೋಗ್ಬೇಕು ನಾವು. ಊರಿಗೆ ಹೋಗ್ಬೇಕಂದ್ರೆ ತುಮಕೂರು ರೋಡ್ ಕನೆಕ್ಟ್ ಆಗಕ ಹಿಂಗಿಂದ ಹೋಗ್ತಾ ಬರ್ತಾ ನೋಡ್ತಿದ್ರೆ ಯಾವಾಗ್ಲೂ ಜನ ಸೇರಿರ್ತಾರೆ.
ಅದೊಂಥರ power star, power positive vibe.
Positive vibe.
ಯಾವಾಗ ಬೆಟ್ಟಾದಾಗ್ಲೂ ಆ ವೈಬ್ ಇದ್ದೈತು. ಸೊ ಆ ವೈಬ್ ಈಗ್ಲೂ ಇದೆ, ಈಗ ಮುಂದೂ ಇರ್ತೈತೆ.
ನಿಮ್ಮ ಅವರ ಒಡನಾಟ ನೆನೆಸ್ಕೊಳ್ಳೋದಾದ್ರೆ ಇವತ್ತಿಗೆ ಯಾವೆಲ್ಲ ಘಟನೆಗಳು ಪದೇ ಪದೇ ನಿಮ್ಗೆ ನೆನಪಾಗುತ್ತೆ? ಕೊನೆಯದಾಗ ಅವ್ರನ್ನ ಯಾವತ್ತು ಮೀಟ್ ಮಾಡಿದ್ರಿ?
ಕೊನೆಯದಾಗ ಮೀಟ್ ಮಾಡಿದ್ಕಿಂತ ಮಾತಾಡಿದ್ದೆ ನಾನು. ಮೀಟ್ ಮಾಡಿದ ಅಫ್ಕೋರ್ಸ್ ಇದ್ದಂಥ ಪ್ರತಿ ಸಮಯನೂ ಮೆಮೊರೇಬಲ್ ಅಲ್ಲ. ಅಂದ್ರೆ ಇವಾಗ ನಾನು ಆ ಕ್ಯಾಸೆಟ್ನ ಹಾಕೊಂಡು ಹಾಕೊಂಡು ಪ್ಲೇ ಮಾಡ್ಕೋತಾ ಇರ್ತೀವಿ. ನೆನಪಾದಾಗ ಒಂದ್ಸರಿ ಹಿಂಗೆ ಭೇಟಿ ಆಗಿದ್ರು, ಹಿಂಗೆ ನಕ್ಕಿದ್ರು, ಹಿಂಗೆ ಮಾತಾಡ್ಸಿದ್ರು ಅಂತ ಅನ್ಕೊಂಡು. ಗುಲ್ಟು ಸಿನಿಮಾ ಮುಗಿಸಿದ್ಮೇಲೆ ಅವರು ಸಿನಿಮಾ ನೋಡಿ ಮಾತಾಡ್ಸಿದ್ರು. ಧರಣಿ ಮಂಡಲ ಪೋಸ್ಟರ್ ಫಸ್ಟ್ ರಿಲೀಸ್ ಮಾಡಿದ್ದವ್ರು ಅಪ್ಪು ಸರ್. ಸೊ ಅವಾಗ ಭೇಟಿಯಾದಾಗ ಹೋದಾಗ ಸ್ವಲ್ಪ ಟೈಮ್ ಕೊಟ್ಟು ಕೂತ್ಕೊಂಡ್ ಮಾತಾಡಿ ಅವ್ರದ್ದು ನಂಬರ್ ಕೊಟ್ಟು, ಅವಾಗ ಅವಾಗ ಒಂದೊಂದ್ಸರಿ ನಂಬರ್ ನೆನಪಾದಾಗ ನಂಬರು, ಏ ಅಪ್ಪು ಸರ್ ನಂಬರ್ ಐತೆ ನನ್ನ ಕಡೆ ಅಂತ ಅನ್ಕೊಂಡು ಭಾಳ ಸರಿ ನೋಡ್ಕೊಂಡಿದ್ದು ಆಯ್ತು. ಅವ್ರು ತೀರ್ಕೊಳಕ್ಕೂ ಮುಂಚೆ I think ಒಂದು ತಿಂಗಳ ಮೊದ್ಲನೋ ಒಂದೂವರೆ ತಿಂಗಳ ಮೊದಲು ನಾನು ಮಾತಾಡಿದ್ದೆ ಅನ್ಸುತ್ತೆ. ಬಟ್ ಭಾಳ ಸಮೀಪ ಇತ್ತು ಅಂದ್ರೆ ಆ ಡೇಟ್ಗೂ ನಾವು ಮಾತಾಡಿದ ಡೇಟ್ಗೂ. ಛತ್ರಪತಿ ಪಿಕ್ಚರ್ ಸಂಬಂಧನೇ ಒಂದ್ಸರಿ ಮಾತಾಡಿದ್ವಿ. ಅವರು ಟ್ರೈಲರ್ ನೋಡಿದ್ರು, ಒಂದು ವಾರ ಬಿಟ್ಟು ಒಂದು ಭೇಟಿ ಆಗೋಣ ಅಂತ ಹೇಳಿದ್ರು. ಅಷ್ಟೇ ನಮ್ಮ ಶೂಟಿಂಗ್ ಹೋಗಿದ್ವಿ, ವಾಪಸ್ ಬರೋಷ್ಟಾಗ ಇರಲಿಲ್ಲ.
ಒಬ್ಬ ನಟನಾಗಿ ಅಪ್ಪು ಸರ್ ಬಿಟ್ಟೋಗಿರುವಂತಹ ಯಾವೆಲ್ಲ ಗುಣಗಳನ್ನ ನೀವಿರೋವರೆಗೂ ಫಾಲೋ ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಆಬ್ವಿಯಸ್ಲಿ ಆ ಸೂಪರ್ ಸ್ಟಾರ್ಡಮ್ ಇದ್ರೂ ಅವರು ಮೇಂಟೈನ್ ಮಾಡ್ತಿದ್ದಂಥ ಸಿಂಪ್ಲಿಸಿಟಿ, ಆಮೇಲೆ ಅವರು ತುಡಿತಾ ಇತ್ತಲ್ಲ, ಅಂದ್ರೆ ನಾ ಈ ಕಡೆ ಗಳಿಸ್ತೀನಿ, ದುಡ್ಡು ಮಾಡ್ತೀನಿ, ಈ ಕಡೆ ಸಿನಿಮಾ ಅನ್ನೋದು ಒಂದು ಬಿಸ್ನೆಸ್ಸು, ಆರ್ಟು, ಲವ್, ಅದ್ರ ಹೊರತಾಗಿನೂ ಸಮಾಜಮುಖಿಯಾಗಿ ಒಂದಿಷ್ಟು ಕೆಲಸಗಳನ್ನ ಮಾಡ್ಕೊಂಡು ಹೋದ್ರಲ್ಲ. ಆಮೇಲೆ ಕನ್ನಡದ ಮೇಲಿದ್ದಂಥ ಪ್ರೇಮ, ಅವ್ರು ಮಾಡೋಂಥ ಕೆಲ್ಸಗಳು ಅವೆಲ್ಲನೂ ಕೂಡ ಸ್ಫೂರ್ತಿನೇ ಅಲ್ಲ. ಆಸ್ ಅ ಹೋಲ್ ಪರ್ಸನಾಲಿಟಿನೇ ಒಂಥರ ಸ್ಫೂರ್ತಿ ಅದು. ಒಂದು ಎರಡು ಅಂತ ಅನ್ನೋದಕ್ಕಿಂತ ಈ ಟಗರುದಾಗ ಒಂದು ಡೈಲಾಗ್ ಐತೆ ಗೊತ್ತಾ, ಅವನ ಧನುದ ಒಂದು ಡೈಲಾಗ್ ಐತೆ, ನಾವು ಅದನ್ನ ಇಲ್ಲಿ ಉಲ್ಟಾ ಹೇಳ್ಬೋದು
ಓಕೆ, ಹೇಳ್ಬೋದಾ?
ಅಲ್ಲ, ಇವ್ರನ್ನ ಪೂರ್ತಿಯಾಗೂ ತಗೋಬೋದು, ಸ್ಫೂರ್ತಿಯಾಗೂ ತಗೋಬೋದು.
Okay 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 okay. ಕೊನೆಯದಾಗಿ ಅಪ್ಪು ಸರ್ ಅಭಿಮಾನಿಗಳು ಬರ್ತಾ ಇದ್ದಾರೆ, ನೋಡ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಈ ಹುಟ್ಟುಹಬ್ಬದ ದಿನ ಏನಾದ್ರು ಒಂದು ಹೇಳೋದಾದ್ರೆ ಒಬ್ಬ ನಟನಾಗಿ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನಟನಾಗ ಆಬ್ವಿಯಸ್ಲಿ ಭಾಳ ಅಂದ್ರೆ ಭಾಳ ಪ್ರೀತಿಸಿರಿ, ವ್ಯಕ್ತಿಯಾಗೂ ಪ್ರೀತಿಸಿರಿ. ಅವರು ವ್ಯಕ್ತಿಯಾಗಿ ಏನೆಲ್ಲ ಕೆಲಸಗಳು ಮಾಡ್ಯಾರಲ್ಲ, ಎಷ್ಟೆಲ್ಲ ಚಲೋ ಆಲೋಚನೆಗಳನ್ನ ಇಟ್ಕೊಂಡು ಕೆಲಸ ಮಾಡ್ಯಾರಲ್ಲ, ಆ ಕೆಲಸಗಳು ಮತ್ತು ಆ ಒಳ್ಳೆ ಮನಸ್ಸು, ಅವು ಎರಡನ್ನ ಅಳವಡಿಸ್ಕೊಂಡ್ರೆ ಸಾಕು, ಚಲೋತ್ನಾಗೆ ಚೆನ್ನಾಗಿ ಬದುಕ್ಬೋದು, ಎಲ್ಲರೂ ಬದುಕ್ಬೋದು ಚಲೋತ್ನಾಗೆ ಅಂತ.
Okay okay, thank you, thank you, thank you Naveen ಅವರೇ.